ನನ್ನೆಲ್ಲ ಆತ್ಮೀಯ ವೀಕ್ಷಕರಿಗೆ ನಮಸ್ಕಾರ. ಹೇಗಿದ್ದೀರಾ? ನೋಡಿ, ಗುರು ಸಂಚಾರ ಆಗಿದೆ ಮೇ 14ನೇ ತಾರೀಕು. ಖಂಡಿತ ಈ ಗುರು ಸಂಚಾರ ಇದೆಯಲ್ಲ, ಸಿಂಹರಾಶಿಯವರಿಗೆ ಬಹಳ ರಾಜಯೋಗ. ಅಕ್ಟೋಬರ್ 18ನೇ ತಾರೀಕಿನವರೆಗೂ ಕೂಡ ಸಿಂಹರಾಶಿಯವರು ಮುಟ್ಟಿದ್ದೆಲ್ಲವೂ ಕೂಡ ಚಿನ್ನ. ನೀವು ಯಾವುದೇ ರಂಗಕ್ಕೆ ಬೇಕಾದ್ರೂ ಕೈ ಹಾಕಿ. ಎಷ್ಟು ವರ್ಷ ಎಷ್ಟು ದಿನ ನೋಡಿ, ಶನಿ ಬದಲಾವಣೆಯಿಂದ ಒಂದಷ್ಟು ತಲೆ ಕೆಡಿಸ್ಕೊಂಡಿದ್ರಿ ಸಿಂಹರಾಶಿಯವರು. ಆದ್ರೆ ಗುರುವಿನ ಸಂಚಾರ ಇದೆಯಲ್ಲ, ಇದು ಬಂಪರ್. ಆಲ್ರೆಡಿ ನಿಮ್ಗೆ ಆ ಸೈನ್ ಎಲ್ಲವೂ ಕೂಡ ಗೊತ್ತಾಗ್ತಾ ಇದೆ. ಅಂದ್ರೆ ಪಾಸಿಟಿವ್ ಸೈನ್ಸ್ಗಳು ಗೊತ್ತಾಗ್ತಾ ಇದೆ ಸಿಂಹರಾಶಿಯವರಿಗೆ. ನೋಡಿ, ಹಠಾತ್ ಆಗಿ ನಿಮ್ಮಲ್ಲಿ ಒಂದಷ್ಟು ಬದಲಾವಣೆಗಳಾಗಿದೆ ಅಲ್ವಾ? ಆಲ್ರೆಡಿ 15 ದಿನ ಆಗಿದೆ ಗುರು ಸಂಚಾರ. ನಿಮಗೆ ಗೊತ್ತು ಒಂದಷ್ಟು ಬದಲಾವಣೆಗಳು ನಿಮ್ಮಲ್ಲಿ ಆಗ್ತಾ ಇದೆ. ಖಂಡಿತ ನೀವು ಬುದ್ಧಿವಂತರು ಸಿಂಹರಾಶಿಯವರು. ನೋಡಿ, ಗುರು ಸಂಚಾರ ಮೇ 14, 2025ರಿಂದ ಮಿಥುನ ರಾಶಿಯಿಂದ ಸಾಕ್ತಾನೆ. ಆರ್ಥಿಕ ಬೆಳವಣಿಗೆ, ಲಾಭಗಳಿಗೆ ಉತ್ತಮವಾದಂತಹ ಸಂಚಾರ ಸಿಂಹರಾಶಿಯವರಿಗೆ. ಹೊಸ ಹೊಸ ಅವಕಾಶಗಳು ಸಿಗತ್ತೆ. ವೃತ್ತಿ ಜೀವನದಲ್ಲಿ ಏಳಿಗೆಯನ್ನ ಅನುಭವಿಸ್ತೀರಾ ಸಿಂಹರಾಶಿಯವರು. ಆರ್ಥಿಕ ಸುಧಾರಣೆಯಾಗತ್ತೆ, ಸಂಬಂಧಗಳಲ್ಲಿ ಸುಧಾರಣೆ ಕಂಡು ಬರುತ್ತೆ. ಅಂದ್ರೆ ಹೊಸ ಹೊಸ ವಿಚಾರಗಳಲ್ಲಿ ಕಲಿಯುವಂತಹ ಅವಕಾಶಗಳು ಕೂಡ ಸಿಂಹರಾಶಿಯವರಿಗೆ ಸಿಗುತ್ತೆ. ಎಂಟನೇ ಮನೆಯ ದೃಷ್ಟಿಕೋನದಲ್ಲಿರೋದ್ರಿಂದ ಸಾಕಷ್ಟು ಬದಲಾವಣೆಗಳಾಗತ್ತೆ. ಅದಕ್ಕೆ ನೀವು ಹೊಂದಿಕೊಂಡು ಹೋಗ್ತೀರಾ. ಬುದ್ಧಿವಂತಿಕೆಯಿಂದ ಸಿಂಹರಾಶಿಯವರು ನಿರ್ಧಾರವನ್ನ ತೆಗೆದುಕೊಳ್ತೀರಾ. ಹಾಗಾಗಿ ಪ್ರತಿಯೊಂದು ಹಂತದಲ್ಲೂ ಕೂಡ ಎಷ್ಟು ದಿನ ಯಾವುದೆಲ್ಲ ಹಾಗೆ ನಿಂತ್ಕೊಂಡಿದೆ, ಪೆಂಡಿಂಗ್ ಅಲ್ಲಿ ಇದೆ, ಅದೆಲ್ಲವೂ ಕೂಡ ಕಂಪ್ಲೀಟ್ ಆಗತ್ತೆ, ಒಳ್ಳೇದಾಗತ್ತೆ. ಒಂದು ಗುರಿ ಇಟ್ಕೊಂಡಿರ್ತೀರಾ ಜೀವನದಲ್ಲಿ, ನಾನು ಏನಾದ್ರೂ ಸಾಧನೆ ಮಾಡ್ಬೇಕು ಅಂತ ಹೇಳಿ, ಆ ಸಾಧನೆ ಮಾಡುವ ಗುರಿಯ ಕಡೆಗೆ ನಿಮ್ಮ ಗಮನ ಹರಿಯುತ್ತೆ ಅಂತಾನೆ ಹೇಳ್ಬಹುದು. ವೃತ್ತಿ ಜೀವನಕ್ಕೆ ಸಂಬಂಧಪಟ್ಟಂತೆ ಗುರುವಿನ ಉತ್ತಮ ಸಂಚಾರ ಆಗಿದೆ. ತಲೆ ಕೆಡಿಸ್ಕೋಬೇಡಿ. ಕೆಲಸದ ಸ್ಥಳದಲ್ಲಿ ಬಡ್ತಿ ಸಿಗುತ್ತೆ, ಮನ್ನಣೆ ಸಿಗುತ್ತೆ, ಸಂಬಳ ಕೂಡ ಹೆಚ್ಚಾಗತ್ತೆ. ನೀವು ನಾಯಕತ್ವದ ಪಾತ್ರಕ್ಕೆ ಕಾಲಿಡುವಂತಹ ಸಾಧ್ಯತೆಗಳು ಕೂಡ ಇದೆ. ಬರ್ದಿಟ್ಕೊಳ್ಳಿ. ಇದು ಆಗ್ಲಿಲ್ಲ ಅಂತ ಹೇಳಿದ್ರೆ ನೋಡಿ ಮತ್ತೆ, ಯಾಕಂದ್ರೆ ಅಕ್ಟೋಬರ್ 18ರ ಒಳಗಡೆ ಇದೆಲ್ಲವೂ ಬದಲಾವಣೆ ಆಗುತ್ತೆ. ಖಂಡಿತ ನಿಮ್ಮ ಪ್ರತಿಭೆಯನ್ನ ಜನರು ಗಮನಿಸ್ತಾರೆ. ಶಿಕ್ಷಣ, ಹಣಕಾಸು, ಮಾಧ್ಯಮ, ಆಧ್ಯಾತ್ಮ ಕ್ಷೇತ್ರದಲ್ಲಿದ್ರೆ ಖಂಡಿತ ಉತ್ತಮ ಆಗತ್ತೆ. ಗುರು ಮೂರನೇ ಮನೆಯ ಮೇಲೆ ದೃಷ್ಟಿ ಇಟ್ಟಿರೋದ್ರಿಂದ ಖಂಡಿತ ಬಹಳಷ್ಟು ಒಳ್ಳೇದಾಗತ್ತೆ ಸಿಂಹರಾಶಿಯವರಿಗೆ. ಬರವಣಿಗೆ, ಸಾರ್ವಜನಿಕ ಭಾಷಣ ಅಥವಾ ಮಾರ್ಕೆಟಿಂಗ್ ಫೀಲ್ಡ್ ಅಲ್ಲಿ ಇದ್ರೆ ಖಂಡಿತ ಒಳ್ಳೇದಾಗತ್ತೆ. ಗುರು ಎಂಟನೇ ಮನೆ ಮೇಲೆ ದೃಷ್ಟಿ ನೆಟ್ಟಿದ್ದಾನೆ. ಹಠಾತ್ ಆಗಿ ಉದ್ಯೋಗ ಬದಲಾವಣೆ ಆಗಬಹುದು, ಅನಿರೀಕ್ಷಿತವಾಗಿ ವರ್ಗಾವಣೆ ಆಗಬಹುದು. ಅದು ಕೂಡ ನಿಮ್ಗೆ ಪಾಸಿಟಿವ್ ಆಗತ್ತೆ, ತಲೆ ಕೆಡಿಸ್ಕೊಳ್ಬೇಡಿ. ಮತ್ತೊಂದ್ ಕಡೆ ನೋಡಿ, ಈ ಗುರು ಸಂಚಾರ ಇದೆಯಲ್ಲ, ಇದು ಒಂದಷ್ಟು ಬೆಳವಣಿಗೆಗಳು, ಒಳ್ಳೆ ಬೆಳವಣಿಗೆಗಳು. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಖಂಡಿತವಾಗ್ಲೂ ಕೂಡ ಇಲ್ಲ. ಸಿಂಹರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಯಾಕಂದ್ರೆ ಹೊಸ ಹೊಸ ಅವಕಾಶಗಳು ನಿಮ್ಗೆ ಹುಡ್ಕೊಂಡ್ ಬರುತ್ತೆ. ನಾನು ಆಗ್ಲೇ ಹೇಳ್ದಾಗೆ ಇಷ್ಟು ದಿನ ಒಂದಷ್ಟು ಅವಕಾಶಗಳು ಹಾಗೆ ಪೆಂಡಿಂಗ್ ಅಲ್ಲಿ ಇತ್ತು, ಒಂದಷ್ಟು ಅವಕಾಶಗಳು ಹಾಗೆ ಪೆಂಡಿಂಗ್ ಅಲ್ಲಿ ಇತ್ತು. ಅಂದ್ರೆ ಸಿಂಹರಾಶಿಯವರು ಹೇಗೆ ಅಂತ ಹೇಳಿದ್ರೆ, ನೀವು ಏನು ಅನ್ನೋದನ್ನ ಪ್ರೂವ್ ಮಾಡುವಂತಹ ಸಂದರ್ಭ ಒದಗಿ ಬಂದಿರೋದಿಲ್ಲ, ಬಟ್ ನೀವೇನು ಅನ್ನೋದು ಗೊತ್ತಿತ್ತು. ಆದ್ರೆ ಆ ಸಂದರ್ಭ ಈಗ ಗುರು ಸಂಚಾರದಿಂದ ಆಗಿದೆ. ಹಾಗಾಗಿ ನೀವು ಬಹಳ ಬುದ್ಧಿವಂತರು. ಖಂಡಿತವಾಗ್ಲೂ ಕೂಡ ಅಕ್ಟೋಬರ್ 18ರ ಒಳಗಡೆ ಒಂದು ಹಠಾತ್ ಬದಲಾವಣೆಗಳು ನಿಮ್ಮಲ್ಲಾಗತ್ತೆ. ಆಲ್ರೆಡಿ ಆ ಸೈನ್ ಅನ್ನೋದೇನಿದೆ, ಒಂದಷ್ಟು ಮುನ್ಸೂಚನೆಗಳು ನಿಮ್ಗೆ ಬರ್ತಾ ಇದೆ. ಹಾಗಾಗಿ ಬಹಳ ಒಳ್ಳೇದಾಗತ್ತೆ. ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. 12 ವರ್ಷಗಳ ನಂತರ ಮಿಥುನ ರಾಶಿಯಲ್ಲಿ ಗುರು ಸಂಚಾರ ಆಗಿರೋದು ದೊಡ್ಡ ಮಟ್ಟದಲ್ಲಿ ಅದೃಷ್ಟ ಸಿಂಹರಾಶಿಯವರಿಗೆ. ಒಂದಷ್ಟು ಸಣ್ಣ ಪುಟ್ಟ ಸಮಸ್ಯೆಗಳಾಗತ್ತೆ. ನೀವು ಗುರೂಜಿಯವರಿಗೆ ಕರೆ ಮಾಡಿ ಆ ಒಂದು ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಸಿಂಹರಾಶಿಯವರು ಯಾವ ರೀತಿ ಪರಿಹಾರವನ್ನ ಮಾಡ್ಕೋಬಹುದು ಅನ್ನೋದನ್ನ ತಿಳಿಸ್ಕೋಬಹುದು. ಅದರ ಜೊತೆಗೆ ನಿಮ್ಮ ಯಾವುದೇ ರೀತಿಯ ಸಮಸ್ಯೆಗಳಿದ್ರು ಕೂಡ ಗುರೂಜಿಯವರನ್ನ ನೇರವಾಗಿ ಭೇಟಿ ಮಾಡಬಹುದು, ಅಥವಾ ಫೋನಿನ ಮುಖಾಂತರವೂ ಕೂಡ ನಿಮ್ಮ ಸಮಸ್ಯೆಗಳಿಗೆ ಪರಿಹಾರವನ್ನ ಪಡ್ಕೊಳ್ಬಹುದು. ಧನ್ಯವಾದ. ಎಲ್ರಿಗೂ ಕೂಡ ಒಳ್ಳೇದಾಗ್ಲಿ. ಒಟ್ಟಾರೆ ನೋಡಿ, ಅಕ್ಟೋಬರ್ 18ರ ಒಳಗಡೆ ಶುಭ ಸುದ್ದಿ ಖಂಡಿತವಾಗ್ಲೂ ಕೂಡ ಸಿಗುತ್ತೆ ಸಿಂಹರಾಶಿಯವರಿಗೆ. ಒಳ್ಳೇದಾಗ್ಲಿ. ನಮಸ್ಕಾರ.